ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, Alemari manasu motivation kannada YouTube ಚಾನಲ್ಗೆ ತಮಗೆ ಸ್ವಾಗತ. ಇತ್ತೀಚೆಗೆ ರೈತರು ಬಹುಬೆಳೆ ಪದ್ಧತಿಯನ್ನು ಬಹಳ ಚೆನ್ನಾಗಿ ಅಳವಡಿಸ್ಕೋತಾ ಇದ್ದಾರೆ. ಅದರಲ್ಲೂ ಬಾರ್ಡರ್ಗಳಿಗೆ ಅರಣ್ಯ ಆಧಾರಿತ ಕೃಷಿಯ ಮಾದರಿಯಲ್ಲಿ ಇವರು ಮರಗಳನ್ನು ಬೆಳೆಸ್ಕೊಂಡಿದ್ದಾರೆ. ಮತ್ತೆ ಮಧ್ಯದಲ್ಲಿ ತೋಟಗಾರಿಕಾ ಬೆಳೆಯಾದಂಥ ಸೀಬೆಯನ್ನು ಹಾಕೊಂಡಿದ್ದಾರೆ. ಅದ್ರ ಜೊತೆಯಲ್ಲಿ ಶ್ರೀಗಂಧನೂ ಕೂಡ ಅಳವಡಿಸ್ಕೊಂಡಿದ್ದಾರೆ. ಇದಕ್ಕೆಲ್ಲ ಅನುಕೂಲವಾಗಲಿ, ನೈಟ್ರೋಜನ್ ಫಿಕ್ಸೇಷನ್ ಆಗಲಿ ಅಂತೇಳಿ ದ್ವಿದಳ ಧಾನ್ಯಗಳನ್ನ ಚೆಲ್ಲಿದ್ದಾರೆ. ಈಗ ಮಾಡಿರೋದ್ರಿಂದ ಸುತ್ತ ಅವರ ತೋಟವೆಲ್ಲ ಹಸಿರು ವನವಾಗಿ ಕಾಣುತ್ತೆ. ಅಂತ ಒಂದು ಕೃಷಿ ಮಾಡಿರ್ತಕ್ಕಂಥ ರೈತರ ತೋಟಕ್ಕೆ ಹೋಗಿದ್ದು ಬರೋಣ ಬನ್ನಿ ಸ್ನೇಹಿತರೆ. ಇದೆಲ್ಲದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ, ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿ ಈ ಮೂಲಕ ತಮ್ಮನ್ನು ಕೇಳ್ಕೊತೀನಿ. ಬನ್ನಿ ಸ್ನೇಹಿತರೆ, ಆ ರೈತರ ತೋಟವನ್ನು ನೋಡ್ಕೊಂಡು ಬರೋಣ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ತಮ್ಮ ಹೆಸರು ಸರ್?
ಹೇಮಂತ್ ಅಂತ ಸರ್.
ಯಾವೂರು ಸರ್?
ಎಲಿಯೂರು, ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆ.
ಎಲಿಯೂರು, ಇಲ್ಲಿ ಎಷ್ಟು ವಿಸ್ತೀರ್ಣ ಜಮೀನಿದೆ ಸರ್?
ಸರ್ 66 ಕುಂಟೆ ಇದೆ ಇಲ್ಲಿ.
66 ಕುಂಟೆ ಅಂದರೆ 1.5 ಎಕರೆ ಮೇಲಿದೆ.
1.5 ಎಕರೆ ಮೇಲೆ. ಹಾಂ ಸರ್.
ಇಲ್ಲಿ ಏನೇನು ಬೆಳೆ ಹಾಕಿದಿರಿ ಸರ್?
ಶ್ರೀಗಂಧ, ಸೀಪೆ, ಆಮೇಲೆ ತೆಂಗು, ಬಾರ್ಡ್ರಲ್ಲಿ ಬಾರ್ಡ್ರ್ ಫಾರೆಸ್ಟ್ ಗಿಡಗಳು
ಹ್ಞೂ ಹಾಂ ಹಾಂ
ಹಾಕೊಂಡಿದ್ದೀವಿ ಸರ್. ಮಧ್ಯದಲ್ಲಿ ಅವರೆ, ತೊಗರಿ,
ಹ್ಞೂ ಹ್ಞೂ ಶ್ರೀಗಂಧ ಎಷ್ಟು ಹಾಕಿದಿರಿ ಸರ್?
ತಗಣಿ. ಸರ್ 750 ಹಾಕಿವಿ ಸರ್.
750 ಶ್ರೀಗಂಧ ಹಾಕಿದಿರಿ.
ಹಾಂ, ಸೀಬೆ ಒಂದು 150 200 ಅವೆ.
ಸೀಬೆ 150-200 ಇವೆ. ಅದು ಬಿಟ್ಟು ಬಾರ್ಡ್ರಲ್ಲಿ ಇದು ಹಾಕಿದ್ದೀರಾ?
ತೆಂಗು, ಫಾರೆಸ್ಟ್ ಗಿಡಗಳು, ಟೀಕು, ಹೊನ್ನೆ, ಮಾಗನಿ,
ಹಾಂ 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 ಹಾಂ. ಈಗ ಕೆಳಗಡೆ ಇದು ಹಾಕಿರೋದೆಲ್ಲ ಯಾವುದು ಸರ್ ಇವು?
ಯಾವ ತಗಣಿ, ತಗಣಿ, ಅವರೆ, ತೊಗರಿ.
ತಗಣಿ. ಅವರೇ ತಗಣಿ. ಹಾಂ ಹಾಂ ಹಾಂ. ಏನಕ್ಕೆ ಸರ್ ಇದನ್ನೆಲ್ಲ ಹಾಕಿರೋದು? ಅವರೇ ತಗಣಿ ತೊಗರಿ ಎಲ್ಲ?
ಸರ್ ಸುಮ್ಮನೆ ನಾವು ಪ್ರಕೃತಿಗೆ ಅನುಕೂಲ ಆಗಲಿ, ಆಮೇಲೆ ಪಕ್ಷಿಗಳಿಗೆಲ್ಲ ಆಹಾರ ಸಿಗಲಿ ಅಂತ ಸರ್.
ಹಾಂ ಹಾಂ ಹಾಂ. ಈಗ ದ್ವಿದಳ ಧಾನ್ಯ ಇದ್ದರೆ ನೈಟ್ರೋಜನ್ ಫಿಕ್ಸೇಷನ್.
ನೈಟ್ರೋಜನ್ ಇನ್ಸ್ಪೆಕ್ಷನ್ ಆಗುತ್ತೆ. ಇದನ್ನ ರೋಟರಿ ಮಲ್ಚಿಂಗ್ ಮಾಡ್ಬಿಡ್ತೀವಿ,
ಈಗ ನೀವು ಇದನ್ನ ಉಳುಮೆ ಮಾಡ್ಬಿಡ್ತೀರಾ?
ಉಳುಮೆ ಮಾಡ್ಬಿಡ್ತೀವಿ,
ಹಾಂ, ಉಳುಮೆ ಮಾಡ್ಬಿಟ್ಟು ಎಲ್ಲ ಮಣ್ಣಿಗೆ ಸೇರಿಸ್ಬಿಡ್ತೀರಿ.
ಮಣ್ಣು ಸೇರಿಸ್ಬಿಡ್ತೀವಿ.
ಎಷ್ಟು ವರ್ಷ ಆಯಿತು ಸರ್ ಹಾಕಿ ಶ್ರೀಗಂಧ?
ಶ್ರೀಗಂಧ 2 ವರ್ಷ ಆಯಿತು ಸರ್.
2 ವರ್ಷ ಆಗಿದೆ.
ಹ್ಞೂ,
ಬೇರೆ ಸೀಬೆ ಅವೆಲ್ಲ ಹಾಕಿ?
ಅವು 1.5 ವರ್ಷ ಆಯಿತು ಸರ್.
ಅವು 1.5 ವರ್ಷ ಆಯಿತು. ಈ ಬಾರ್ಡರ್ ಕ್ರಾಪ್ ಎಲ್ಲ ಹಾಕಿ ಎಷ್ಟು ದಿನ ಆಯಿತು ಸರ್?
ಸರ್ ಮೊದಲು ಸ್ವಲ್ಪ ಒಂದು 15 ವರ್ಷ ಆಗಿದೆ ಟೀಕ್ ಗಿಡಗಳು.
ಹ್ಞೂ,
ಈ ಸಣ್ಣ ಟೀಕ್ ಎಲ್ಲ ಈಗ ಅವು 2 ವರ್ಷ ಆಯಿತು ಸರ್.
ಅವು 2 ವರ್ಷ ಆಗಿದೆ.
2 ವರ್ಷ ಆಗಿದೆ
ಈಗ ನೀವು ಏನಾರು ಗೊಬ್ಬರ ಯಾವ್ದಾದ್ರು ಕೊಡ್ತೀರಾ ಸರ್?
ಸರ್. ಕೊಟ್ಟಿಗೆ ಗೊಬ್ಬರ ಅದಕ್ಕೆ ಕೆಮ್ಮಣ್ಣು ಮಿಕ್ಸ್ ಮಾಡ್ಬಿಟ್ಟು ಹಾಕಿದ್ದೀವಿ.
ಹಾಂ ಹಾಂ,
ಸ್ವಲ್ಪ DAP ಕೊಟ್ಟಿದ್ದೀವಿ ಸರ್.
ಸ್ವಲ್ಪ DAP ಕೊಟ್ಟಿದ್ದೀರಿ.
ಕೋಳಿ ಗೊಬ್ಬರ, ಕುರಿ ಗೊಬ್ಬರ ಎಲ್ಲ ಮಿಕ್ಸ್ ಮಾಡಿ
ಹ್ಞೂ ಹ್ಞೂ.
ನೀರಾವರಿ ಯಾವ ರೀತಿ ಮಾಡ್ಕೊಂಡಿದ್ದೀರಿ ಸರ್?
ಸರ್, ಬೋರ್ವೆಲ್ ಹಾಕ್ಸಿ ಡ್ರಿಪ್ ಮಾಡ್ಕೊಂಡಿದ್ದೀವಿ ಸರ್.
ಇಲ್ಲಿ ಡ್ರಿಪ್ ಮಾಡ್ಕೊಂಡಿದ್ದೀರಿ.
ಹ್ಞೂ
ಏನು ಔಷಧಿ ಗಿೌಷಧಿಗಳೇನಾದ್ರು ಸ್ಪ್ರೇ ಮಾಡ್ತೀರಾ?
ಸರ್, ಇಲ್ಲ ಸರ್, ಔಷಧಿ ಜಾಸ್ತಿ ಸ್ಪ್ರೇ ಮಾಡ್ತಾ ಇಲ್ಲ. ಗಂಧಕ್ಕೇನೋ ಸ್ಪ್ರೇ ಬೇಕಾಗಿಲ್ಲ, ಸೀಪೆ ಗಿಡಕ್ಕೆ ಬೇಕು, ಅದಕ್ಕೂ ಹೊಡೆದಿಲ್ಲ ನಾವು.
ಹಾಂ. ಹ್ಞೂ.
ಎಲ್ಲ ಒಂಥರ ಪಕ್ಷಿಗಳು ತಿನ್ಲಿ ಬಿಟ್ಟಿದ್ದೀವಿ.
ಈಗ ಶ್ರೀಗಂಧಕ್ಕೆ ಹೋಸ್ಟಿಂಗ್ ಪ್ಲಾಂಟ್ ಕೊಡಬೇಕು ಅಂತ ಹೇಳ್ತಾರಲ್ಲ ಅದಕ್ಕೆ?
ಹೌದು ಸರ್, ಅದಕ್ಕೆ ಇವೆಲ್ಲ ನೈಟ್ ಸೀಪೆ ತೊಗರಿ ಪಗರಿ ಆಗ್ತಾ ಇರೋದು ಅದಕ್ಕೆ ಸರ್.
ಹ್ಞೂ. ಈಗ ಎಲ್ಲದಕ್ಕೂ ಏನು ಪಕ್ಕದಲ್ಲೇ ಕೊಟ್ಟಿದ್ದೀರಾ ಹೆಂಗ್?
ಪಕ್ಕದಲ್ಲೇ ಪಕ್ಕ ಪಕ್ಕದಲ್ಲಿ ಕೊಟ್ಟಿದ್ದೀವಿ ಸರ್. ಕಾಂಗ್ರೆಸ್ ಬಿಡ ಬೆಳ್ಕೊಂಡು ಅದೇ ಸಾಕು ಸರ್ ಅದಕ್ಕೆ.
ಕಾಂಗ್ರೆಸ್ ಗಿಡ ಬೆಳ್ಕೊಂಡ್ರೆ ಅದೇ ಸಾಕು ಅಂತೀರಾ?
ಅದೇ ಸಾಕು.
ಹಾಂ ಹಾಂ. ಈಗ ಒಂದೊಂದು ನೋಡಿ, ಈಗ ನೋಡಿ ಇಲ್ಲಿ ಶ್ರೀಗಂಧ ಬಂದು, ಶ್ರೀಗಂಧ ನೋಡಿ ಇದು ಅದೆಲ್ಲ ಆಗ್ತಾ ಆಗಿಲ್ಲ ಸರ್ ಹಾಕಿರೋದು ನೀವು?
ಹೌದು ಸರ್, ಒಂದೊಂದು ಒಂದೊಂದು ಓದಂಗೆ ಓದಂಗೆ ಆಗ್ತಾ ಇದೀವಿ ಸರ್.
ಹಾಂ. ನೋಡಿ ಇದು ಎಷ್ಟು ದೊಡ್ಡದಾಗಿ ಬೆಳೆದಿದೆ ಶ್ರೀಗಂಧ.
ಹೌದು ಸರ್, ಹೌದು, ಒಂದೇ ಸರ್ ಹಾಕಿರೋದು.
ಎಲ್ಲ ಒಂದೇ ಸರಿ ಹಾಕಿದ್ದೀನಿ ಅಂತ ಹೇಳ್ತೀರಿ. ಇದು ಇಷ್ಟು ದೊಡ್ಡದಿದೆ ಪ್ಲಾಂಟು
ದೊಡ್ಡದಿದೆ ಸರ್.
ನೋಡಿ. ಇವು ನೋಡಿ ಚಿಕ್ಕದಾಗಿದೆ, ಎರಡು ಒಂದೇ ಸರಿ ಹಾಕಿದ್ರಿ.
ಹ್ಞೂ ಹೌದು ಸರ್, ಒಂದೇ ಸರ್ ಹಾಕಿರೋದು ಸರ್.
ಇದಕ್ಕೆ ಏನು ಕಾರಣ ಸರ್?
ಸರ್, ಇದು ಒಂದೊಂದು ಇದರಲ್ಲೇ ಒಂದೊಂದು ಥರ ಬರುತ್ತಂತೆ.
ಹಾಂ ಹಾಂ.
ಫಾರೆಸ್ಟ್ನವ್ರು ಬಂದು ಹೇಳಿದ್ರು, ಏನು ಚೆನ್ನಾಗಿ ಬರುತ್ತೆ, ಏನು ಆಗೋದಿಲ್ಲ, ಸುಮ್ಮನಿರಿ ಅಂತಾರೆ.
ಹ್ಞೂ ಹ್ಞೂ ಹ್ಞೂ. ನೋಡಿ ಬೆಳವಣಿಗೆಯಲ್ಲಿ ಒಂದೇ ಸರಿ ನೆಟ್ಟರು ಕೂಡ ನೋಡಿ ಇಲ್ಲಿ 3 ಗಿಡ 4 ಗಿಡ ನೋಡಿ, ಇದೇ ಒಂದು ಸ್ಟೇಜ್ ಕಾಣ್ತದೆ, ಇದೇ ಒಂದು ಸ್ಟೇಜಲ್ಲಿ ಇದ್ದಂಗೆ ಕಾಣುತ್ತೆ.
ಹ್ಞೂ ಹೌದು ಸರ್, ಎಲ್ಲ ಒಂದೊಂದು ಒಂದೊಂದು ಸ್ಟೇಜ್ ಚೆನ್ನಾಗಿ ಕಾಣ್ತೇವೆ ಸರ್. ಹ್ಞೂ ಹೌದು ಸರ್,
2 ವರ್ಷ ಆದ್ರೂ ಇದೇ ಒಂದು ಸ್ಟೇಜಲ್ಲಿ ಇದ್ದಂಗೆ ಕಾಣುತ್ತೆ ನೋಡಿ. ಅವೆರಡಕ್ಕಿಂತ ಇದು ಇನ್ನೂ ಚಿಕ್ಕದಾಗಿ ಕಾಣುತ್ತೆ.
ಹೌದು ಸರ್, ಹೌದು. ಇನ್ನೂ ಅದಕ್ಕಿಂತ ಚಿಕ್ಕವವೆ ಸರ್, ಈ ಸರ್ ನೆಟ್ಟಿದ್ವಿ.
ಹಾಂ. ಇಲ್ಲಿ ನೋಡಿದ್ರೆ ಇದು ಬಂದು 4 ವರ್ಷದ ಗಿಡ ಕಂಡಂಗೆ ಕಾಣುತ್ತೆ ಇದು.
ಹೌದು ಸರ್,
ಈ ಏರ್ಪೇರು ಬೆಳವಣಿಗೆಗಳಿಗೆ ಏನು ಕಾರಣ ಏನು ಅಂತ ಗೊತ್ತಾಗಲ್ಲ ಸರ್.
ಅದು ಗೊತ್ತಾಗಿಲ್ಲ, ನಮಗೆ ಗೊತ್ತಿಲ್ಲ ಸರ್ ಅದು.
ಹಾಂ ಹಾಂ ಹಾಂ. ಈಗ ನೀವು ಸೀಬೆ ಹಾಕಿದ್ದೀರಲ್ಲ, ಸೀಬೆ ಏನು ಸರ್ ಇದು?
ಹ್ಞೂ
ಯಾವ್ದಿದು ಅಲ್ಲ?
Taiwan white.
Taiwan ವೈಟಾ?
ಹ್ಞೂ
ಇಲ್ಲ ಚೆನ್ನಾಗಿ ಬಿಟ್ಟಿವೆ ಸೀಬೆಗಳು. ಇದು 2 ವರ್ಷ ಆಯ್ತಾ ಸರ್ ಇದು?
2 ವರ್ಷ ಆಗಿದೆ ಸರ್.
ಹಾಂ
ಇವಕ್ಕೆ ಔಷಧಿ ಮೇನ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರ್ತವೆ ಸರ್ ಇವು, ದಪ್ಪ ಆಗುತ್ತೆ.
ಹಾಂ ಹಾಂ ಹಾಂ.
ಒಂದೊಂದು ಕಾಯಿ 250 ಗ್ರಾಮ್ 300 ಗ್ರಾಮ್ ಬರ್ತವೆ ಸರ್.
250-300 ಗ್ರಾಮ್ ಬರ್ತದೆ.
ಔಷಧಿ ಏನೋ ಸ್ಪ್ರೇ ಮಾಡಿ.
ಯಾವ್ದಿದು ನೀವು?
ತೈವಾನ್ ವೈಟ್
ತೈವಾನ್ ವೈಟಾ ಇದು? ಏನು ಫಲ ಏನಾದ್ರು ಒಂದ್ಸರಿ ಏನಾದ್ರು ತಗೊಂಡಿದ್ದೀರಾ ನೀವು?
ಸರ್. ನಾವು ಏನು ಇಲ್ಲ, ಇಲ್ಲಿ ಬಂದು ಯಾರೋ ಸ್ನೇಹಿತರು ಅವ್ರು ಇವ್ರು ಕಿತ್ತಿ ಕಿತ್ತಿ ಕೊಟ್ಬಿಡ್ತೀವಿ.
ಹಾಂ ಹಾಂ ಹಾಂ. ಇದು 2 ವರ್ಷದ ತನಕ ಆಗಿದೆ ಇದು.
ಹ್ಞೂ 2 ವರ್ಷ ಆಗಿದೆ ಸರ್.
ಇದಕ್ಕೇನಾದ್ರು ಔಷಧಿ ಗಿಷ್ಧಿ ಸ್ಪ್ರೇ ಮಾಡ್ತೀರಾ?
ಈಗ ಮಾಡಿಲ್ಲ ಸರ್, ಸದ್ಯಕ್ಕೇನು ಮಾಡಿಲ್ಲ.
ಹಾಂ ಹಾಂ. ಈ ವೈಟ್ ಜೋನಿ ಥರ ಬರುತ್ತಲ್ಲ ಅದಕ್ಕೆ?
ಹಾಂ, ಅದೇನು ಜಾಸ್ತಿ ಇಲ್ಲ, ಈಗ ಹುಳ ಕಜ್ಜಿ ಕಜ್ಜಿ ಬರ್ತಾ ಇದೆ.
ಹಾಂ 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 ಹಾಂ.
ಕಜ್ಜಿ ಬಂದಂಗೆ ಬರುತ್ತೆ,
ಕಜ್ಜಿ ಬಂದಂಗೆ ಬರ್ತಾ ಇದೆ.
ಕಾಯಿ ಮೇಲೆ ಕಜ್ಜಿ ಬಂದಂಗೆ ಬರುತ್ತೆ.
ಕಾಯಿ ಮೇಲೆ ಕಜ್ಜಿ ಬರ್ತದೆ ಸರ್.
ಈಗ ನೀವು ಯಾವ ರೀತಿ ನೆಟ್ಟಿದ್ದೀರಿ ಅಂತ ಗೊತ್ತಾಯ್ತಾ ಇಲ್ಲ ಸರ್ ನನಗೆ. ಈಗ ನೋಡಿ,
ಸರ್ 10 ಅಡಿ ಗ್ಯಾಪ್ ಮಾಡ್ಕೊಂಡಿದೀವಿ.
ಈಗ ಸಾಲಿಂದ ಸಾಲಿಗೆ ಹೆಂಗ್ ಮಾಡ್ಕೊಂಡಿದ್ದೀರಿ ಸರ್?
10 ಅಡಿ ಸರ್.
10 ಅಡಿ ಸಾಲು ಮಾಡ್ಕೊಂಡಿದ್ದೀರಿ. 10 ಅಡಿ ಸಾಲಿನಲ್ಲಿ
ಒಂದು ಸೀಪೆ, ಒಂದು ಗಂಧ.
10 ಅಡಿ ಗಿಡದಿಂದ ಗಿಡಕ್ಕೆ ಎಷ್ಟು ಕೊಟ್ಟಿದ್ದೀರಿ ಸರ್?
5 ಅಡಿ 6 ಅಡಿ ಸರ್ ಅಷ್ಟೇ.
5 ಅಡಿ 6 ಅಡಿ. ಯಾವ್ಯಾವ ಥರ ಹಾಕಿದಿರಿ?
ಸೀಪೆ ಹಾಕಿ ಗಂಧ, ಸೀಪೆ ಶ್ರೀಗಂಧ ಮಧ್ಯೆ 2 ಸೀಪೆ ಮಧ್ಯೆ ಗಂಧ,
2 ಸೀಬೆ ಮೊದಲೇ ಮಧ್ಯೆ ಗಂಧ, 2 ಸೀಬೆ ಮಧ್ಯೆ ಒಂದೊಂದು ಗಂಧ ಹಾಕೊಂಡು ಹೋಗಿದ್ದೀರಿ.
ಗಂಧ ಹಂಗೆ ಹಾಕೊಂಡ್ ಬಂದಿದ್ದೀವಿ ಸರ್. ಗಂಧ.
ನೋಡಿ
ನೋಡಿ, ಅದೇ ಒಂಥರ ಇದೆ ನೋಡಿ.
ನೋಡಿ, ಈ ಶ್ರೀಗಂಧ ಸಸಿನೇ ಒಂಥರ ಇದೆ ಸೊಂಪಾಗಿ, ಅದೇ ಒಂಥರ ಇದೆ
ಹೌದು ಸರ್,
ನೋಡಿ. ಇದು ಭಾಳ ಚೆನ್ನಾಗಿ ಬಂದಿದೆ, ಇದು ಭಾಳ ಸೊಂಪಾಗಿ ಬಂದಿದೆ. ಅದಕ್ಕೋಸ್ಕರ ಇದು ಚಿಕ್ಕದಾಗಿ ಕಾಣ್ತಿದೆ.
ಅದು ಸಿಗ್ತಾ ಕಾಣುತ್ತೆ ಸರ್.
ಒಟ್ಟಿನಲ್ಲಿ 2 ಶ್ರೀಗಂಧದ ಮಧ್ಯೆ ಒಂದು ಸೀಬೆ ಹಾಕೊಂಡು ಹೋಗಿದ್ದೀರಾ.
ಹೋಗಿದ್ದೀವಿ ಸರ್.
10 ಅಡಿ ಅಂತರ ಕೊಟ್ಟಿದ್ದೀರಾ.
ಹೌದು ಸರ್.
ಗಿಡದಿಂದ ಗಿಡಕ್ಕೆ 6 ಅಡಿ ಕೊಟ್ಟಿದ್ದೀರಾ.
6 ಅಡಿ. ಹೌದು ಸರ್.
ನೋಡಿ ಇದು ಎಷ್ಟು ಚೆನ್ನಾಗಿದೆ ನೋಡಿ, ಇದು ಹುಲ್ಸಾಗಿ ಬಂದಿದೆ ಇದು ಶ್ರೀಗಂಧ. ಈಗ ಬಾರ್ಡರ್ ಕ್ರಾಪ್ ಇದೆಲ್ಲ ತೊಗರಿ ಹೆಂಗ್ ಹಾಕಿದ್ರಿ ಸರ್? ಯಾವ ತರ ಹಾಕಿದ್ರಿ ತೊಗರಿ? ಇದು
ತೊಗರಿ ಗಂಧದ ಶ್ರೀಗಂಧದ ಪಕ್ಕದಲ್ಲಿ ಅನುಕೂಲ ಬೇರೆ ಎಲ್ಲ ಇದು ಮಾಡ್ಕೊಳ್ಳಿ ಅಂದ್ಬಿಟ್ಟು ಹಾಕ್ಬಿಟ್ಟಿದ್ದೀವಿ ಸರ್.
ಶ್ರೀಗಂಧದ ಪಕ್ಕದಲ್ಲಿ ಹೋಸ್ಟಿಂಗ್ ಪ್ಲಾಂಟ್ ಆಗಲಿ ಅಂತ
ಶ್ರೀಗಂಧ ಅವರೇ ಹೋಸ್ಟಿಂಗ್ ಪ್ಲಾಂಟ್ ಅದಕ್ಕೆ.
ನೋಡಿ. ಇಲ್ಲಿ ನೀವು ತೊಗರಿ ಹಾಕಿರೋದಕ್ಕೆ ತುಂಬಾ ಚೆನ್ನಾಗೇ ಬಂದ್ಬಿಟ್ಟಿದೆ.
ಚೆನ್ನಾಗಿ ಬಂದಿದೆ ಸರ್ ಇದು.
ತೊಗರಿ ಹೋಸ್ಟಿಂಗ್ ಪ್ಲಾಂಟ್ ನೋಡಿ ತುಂಬಾ ಚೆನ್ನಾಗಿ ಬರುತ್ತೆ. ಶ್ರೀಗಂಧಕ್ಕೆ ಹೋಸ್ಟಿಂಗ್ ತುಂಬಾ ಚೆನ್ನಾಗಾಗುತ್ತೆ ಪ್ಲಾಂಟ್ ಇದು, ಸಪೋರ್ಟಿಂಗ್ ಪ್ಲಾಂಟು. ಈಗ ಬಾರ್ಡರ್ ಕ್ರಾಪಲ್ಲಿ ಏನೇನು ಹಾಕೊಂಡಿದ್ದೀರಿ ಸರ್?
ಸರ್ ಮಾಗನಿ, ಟೀಕು.
ಈಗ ಬಾರ್ಡರ್ ಕ್ರಾಪ್ ಹಾಕೊಂಡಿದ್ದೀರಿ ಈ ಕಡೆ.
ಮಧ್ಯದಲ್ಲಿ ಅದ್ರ ಪಕ್ಕದಲ್ಲಿ ತೆಂಗು.
ಈಗ ಬಾರ್ಡರ್ ಕ್ರಾಪು
ಬಾರ್ಡ್ರಲ್ಲೇ ತೆಂಗು ಹಾಕೊಂಡ್ಬಿಟ್ಟಿದೀವಿ ಸರ್.
ತೇಗ ಎಷ್ಟು ಹಾಕಿದ್ರಿ ಸರ್?
ಏನು ಸರ್?
ತೇಗ ಈ ಒಂದು ತೇಗಕ್ಕೂ ಮತ್ತೊಂದು ತೇಗಕ್ಕೂ ಎಷ್ಟು ಡಿಸ್ಟೆನ್ಸ್ ಕೊಟ್ಟಿದ್ದೀರಿ ಇಲ್ಲಿ?
ಸರ್ 7 ಅಡಿ 6 ಅಡಿ ಸರ್. ಇದು ಮಧ್ಯದಲ್ಲಿ ಹೋಗಿದೆ ಅದು.
ಒಂದು ಹೋಗಿದೆಯಾ ಸಸಿ?
ಹಾಂ ಹೋಗಿದೆ.
ಸಿಲ್ವರು ಹಾಕಿದ್ದೀರಾ.
ಸಿಲ್ವರ್ ಹಾಕಿದೀವಿ ಸರ್.
ಇದು ಮಹಾಗನಿ,
ಹಾಂ ಹಾಗೇನೆ ರಕ್ತಚಂದನ ಅದೇ ಒಂದು ಇದು
ಇದು ರಕ್ತಚಂದನ ಅದು. ಇದು ರಕ್ತಚಂದನ. ತಿರ್ಗಾ ತೇಗ,
ತೇಗ ಹಿಂಗೆ ಎಲ್ಲ ಥರ ಮಿಕ್ಸ್ ಮಾಡಿ ಹಾಕಿದೀವಿ ಸರ್.
ಮಹಾಗನಿ ಬಾರ್ಡ್ರಲ್ಲಿ ಈ ಥರ ಹಾಕೊಂಡು ಹೋಗಿದ್ದೀರಿ.
ಬಾರ್ಡ್ರಲ್ಲಿ ಸರ್ ಹಾಕೊಂಡು ಹೋಗಿ
ಮತ್ತೆ ತೆಂಗು ಕೂಡ ಹಾಕೊಂಡಿದ್ದೀರಲ್ಲ ನೀವು?
ಹಾಂ ಸರ್, ಗ್ಯಾಪ್ ಬಿಟ್ಕೊಂಡು ಹಾಕೊಂಡಿದೀವಿ ಸರ್.
ಹಾಂ,
ರೌಂಡಲ್ಲಿ ಇರಲಿ ಒಂದು ತೆಂಗಿನ ಗಿಡ ಅಂದ್ಬಿಟ್ಟು.
ಬಾರ್ಡ್ರಲ್ಲಿ ಅದ್ರ ಜೊತೆಗೆ ಒಂದು ತೆಂಗುನು ಹಾಕೊಂಡು ಹೋಗಿದ್ದೀರಿ.
ಹಾಂ
ತೆಂಗು ಎಷ್ಟಿದೆ ಸರ್?
ತೆಂಗು ಸರ್ ಏನೋ ನಾವು ಎಳ್ನೀರ್ ಪರ್ಪಸ್ಗೆ ಅಂತ ಹಾಕಿದ್ವಿ, ಅವೆಲ್ಲ ಹೋಗ್ಬಿಟ್ಟು ಒಂದು 50 ನೆಟ್ಟಿ, ಸುತ್ತ 50 ನೆಟ್ಟಿದ್ವಿ.
ಎಷ್ಟು 2 ವರ್ಷ ಆಯ್ತಾ ತೆಂಗು ನೆಟ್ಟು?
ಹೌದು ಸರ್, 2 ವರ್ಷ ಆಯ್ತು.
ಇವೆಲ್ಲ ಎಳ್ನೀರು ಸಸಿಗಳು?
ಅಲ್ಲ ಸರ್, ಇವು ಮಾಮೂಲಿ ಸಸಿ, ಎಳ್ನೀರ್ ಸಸಿ ಒಂದು 2-3 ಉಳ್ಕೊಂಡು ಅಷ್ಟೇ.
ಎಳ್ನೀರು ಸಸಿಗಳೆಲ್ಲ ಹೋಗ್ಬಿಟ್ವಾ?
ಹೋಗ್ಬಿಟ್ಟು ಸರ್.
ಹಾಂ, ನೋಡಿ ಶ್ರೀಗಂಧ, ನೋಡಿ ಶ್ರೀಗಂಧ ಎಲ್ಲ ಚೆನ್ನಾಗಿ ಬಂದಿವೆ, ತುಂಬ ಚೆನ್ನಾಗಿ ಬಂದಿವೆ.
ಹ್ಞೂ
ಅಂದರೆ ಒಂದೇ ಯೂನಿಫಾರ್ಮಿಟಿ ಇಲ್ಲ ಬೆಳವಣಿಗೆನಲ್ಲಿ, ಯೂನಿಫಾರ್ಮಾಗಿ ಬೆಳೆದಿಲ್ಲ.
ಹ್ಞೂ ಹೌದು ಸರ್, ಯೂನಿಫಾರ್ಮ್ ಇಲ್ಲ.
ಇಲ್ಲಿ ಮಹಾಗನಿ ಹಾಕಿದ್ದೀರಾ,
ಮಾಗನಿ, ಟೀಕು, ಸಿಲ್ವರಕ್ಕು
ಟೀಕು, ಸಿಲ್ವರು, ತಿರ್ಗಾ ಮಹಾಗನಿ, ತೆಂಗು ಎಲ್ಲ ಮಿಕ್ಸ್ ಮಾಡಿಬಿಟ್ಟಿದ್ದೀರಿ.
ಎಲ್ಲೆಲ್ಲಿ ಮಿಕ್ಸ್ ಮಾಡ್ಕೊಂಡಿದೀವಿ ಸರ್. ಹೌದು.
ಕೆಳಗೆಲ್ಲ ಅಲಸಂದೆ, ಇದು ಅಲಸಂದೆ ಅವರೇ ಹಾಕೊಂಡಿದ್ದೀರಿ.
ಅಲಸಂದೆ ಅವರೇ.
ಈ ಮಲ್ಚಿಂಗ್ ಆಗುತ್ತೆ ಅಂತ.
ಮಲ್ಚಿಂಗ್ ಆಗುತ್ತೆ ಸರ್.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಕೆಲವೆಲ್ಲ ತೇಗ
ಹೌದು ಸರ್.
ಎಷ್ಟು ಚೆನ್ನಾಗಿ ಬಂದಿದೆ. ಅಂದರೆ ಒಂದೊಂದು ಕಡೆ ಒಂದೊಂದು ಥರ ಬೆಳವಣಿಗೆ ಬಂದಿವೆ ಇವು.
ಹೌದು ಸರ್.
ಇದೇನೆಲ್ಲ ಕಾಯಿಗಳೆಲ್ಲ ಇದು ಕಜ್ಜಿ ಟೈಪ್.
ಅದೇ ಸರ್, ಕಜ್ಜಿ ಟೈಪ್ ಬರ್ತವೆ.
ಇನ್ನು ಸ್ವಲ್ಪ ಇದು ನೀರಿಗೆ ಏನಾರು
ನೀರಿಂದ ಏನು ಪ್ರಾಬ್ಲಮ್ ಇಲ್ಲ ಸರ್.
ಹಾಂ ಹಾಂ ನೋಡಿ ದಪ್ಪ ಇದೆ ಚೆನ್ನಾಗಿ, ಒಳ್ಳೆ ದಪ್ಪ ಇದೆ.
ಇಲ್ಲಿ ನೋಡಿ.
ಹಾಂ ಹಾಂ, ಒಳ್ಳೆ ದಪ್ಪ ಇದೆ, ಚೆನ್ನಾಗಿದೆ. ಇದು ಏನೋ ಕಚ್ಚಿಬಿಟ್ಟದೆ.
ಪ್ರಾಣಿ ಗಿಳಿಗಳು.
ಹಾಂ, ಕಿತ್ಬಿಡಿ ತಿರ್ಗಿ. ಫುಲ್ಲು ಶ್ರೀಗಂಧ, ಎರಡು ಶ್ರೀಗಂಧದ ಮಧ್ಯೆ ಸೀಪೆ
ಸೀಪೆ ಸರ್. ಇಲ್ಲ ಬಿಟ್ಟವೆ.
ಎಲ್ಲ ಹಣ್ಣಾಗ್ಬಿಟ್ಟವೆ ನೋಡಿ. ಮಲ್ಚಿಂಗು ಮಾಡಿರೋದು ನೀವು, ಅವರಲ್ಲಿ ತುಂಬ ಚೆನ್ನಾಗಿ ಮಲ್ಚಿಂಗ್ ಆಗಿದೆ.
ಹೌದು ಸರ್.
ಶ್ರೀಗಂಧ ಅಲ್ಲೂ ತುಂಬ ಚೆನ್ನಾಗಿ ಬಂದಿದೆ ಶ್ರೀಗಂಧ. ಅದು ನೋಡಿ ಸರ್, ಭಾಳ ಸೊಂಪಾಗಿ ಬಂದಿದೆ ಅದು.
ಹೌದು ಸರ್.
ಏನು ಒಂದೊಂದು ಮಾತ್ರ ಬೆಳವಣಿಗೆ ಭಾಳ ಏರಳವಾಗಿದೆ ಸೊಂಪಾಗಿ, ಒಂದೊಂದು ಮಾತ್ರ ಇಳಿಮುಖ.
ನೀರಿಗೇನು ಸಮಸ್ಯೆ ಇಲ್ವಾ?
ಏನಿಲ್ಲ ಸರ್, ಡ್ರಿಪ್ ಮಾಡಿದೀವಿ.
ಹ್ಞೂ ಹ್ಞೂ ಎಲ್ಲ ತುಂಬ ಚೆನ್ನಾಗಿ ಬಂದಿವೆ. ಶ್ರೀಗಂಧನೂ ತುಂಬ ಚೆನ್ನಾಗಿ ಬಂದಿದೆ. ಮಧ್ಯ ಮಧ್ಯೆ ಒಂದಷ್ಟು ಶ್ರೀಗಂಧ ಒಂದೊಂದು ಹೊಸದಾಗಿ ನೆಟ್ಟಿದ್ದೀರಾ?
ಹೋಗವೆ ಸರ್, ಹೊಸ ನೆಟ್ಟಿದೀವಿ.
ಭಾಳ ಸೊಂಪಾಗಿ ಚೆನ್ನಾಗಿ ಬಂದಿವೆ. ಹ್ಞೂ ಸರಿ ಸರ್, ನಮಸ್ತೆ.
ನಮಸ್ಕಾರ ಸರ್.